ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಮಸ್ಕಾರ. ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ನಡೆದ ಬಡ ಕುಟುಂಬದ ಯುವತಿಯ ಕೊಲೆ ಪ್ರಕರಣ ತಿಳಿದು ಅತ್ಯಂತ ನನಗೆ ದುಃಖವಾಗಿದೆ. ಕುಟುಂಬದವರಿಗೆ ನ್ಯಾಯ ಕಲ್ಪಿಸಿಕೊಡಲು ರಾಜ್ಯ ಸರ್ಕಾರ ಅವರ ಜೊತೆಗಿದೆ ಎಂದು ಹೇಳಕ್ಕೆ ನಾನು ಇಚ್ಛೆ ಪಡುತ್ತೇನೆ. ಕುಮಾರಿ ಭಾಗ್ಯಶ್ರೀಯವರನ್ನು ಅಪಹರಿಸಿ ಕೊಲೆ ಮಾಡಿದ ಆರೋಪಿಗಳಿಗೆ ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಾನು ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿ ಅವರಿಗೆ ಸೂಚನೆ ಮಾಡಿದ್ದೇನೆ. ಮತ್ತು ಇದೇ ಥರ ನಾಳೆನೂ ಬೀದರ್ ಬಸವ ಕಲ್ಯಾಣ ಆಗಲಿ, ಬೀದರ್ ಜಿಲ್ಲೆಯಲ್ಲಾಗಲಿ ಎಲ್ಲೂ ಈ ಥರ ಪ್ರಕರಣಗಳು ಆಗಬಾರದು ಎಂದು ತಾವು ಎಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಎಂದು ಅವರಿಗೆ ಸೂಚನೆ ಮಾಡಿದ್ದೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.